ಶಿಡ್ಲಘಟ್ಟದಲ್ಲಿ ಮನೆ ಮನೆಗೂ ಪೊಲೀಸ್ ಕಾರ್ಯಕ್ರಮ, ಜನ ಪೊಲೀಸ್ ನಂಬಿಕೆ ಬೆಳೆಸುವ ಹೊಸ ಪ್ರಯತ್ನ. ರಾಜ್ಯದಲ್ಲಿ ಪ್ರಾರಂಭಗೊಂಡಿರುವ ಮನೆ ಮನೆಗೂ ಪೊಲೀಸ್ ಕಾರ್ಯಕ್ರಮದಿಂದ ಜನಸಾಮಾನ್ಯರ ಮತ್ತು ಪೊಲೀಸರ ನಡುವಿನ ನಂಬಿಕೆ ಹಾಗೂ ಸ್ನೇಹ ಭಾವವನ್ನು ಗಟ್ಟಿಗೊಳಿಸುವ ಉದ್ದೇಶ ಹೊಂದಿದೆ ಎಂದು ಜಿಲ್ಲಾ ವರಿಷ್ಠಾಧಿಕಾರಿ ಕುಶಾಲ್ ಚೌಕ್ಸೆ ಹೇಳಿದರು. ತಾಲೂಕಿನ ಚೀಮಂಗಲ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಆಯೋಜಿಸಿದ್ದ ಮನೆ ಮನೆಗೂ ಪೊಲೀಸ್ ಕಾರ್ಯಕ್ರಮದಲ್ಲಿ ಮಾತನಾಡಿ, ಪೊಲೀಸರು ಮನೆ ಮನೆಗೆ ಭೇಟಿ ನೀಡಿ ಜನರೊಂದಿಗೆ ನೇರ ಸಂಪರ್ಕ ಸಾಧಿಸಿ ಅವರ ಸಮಸ್ಯೆಗಳನ್ನು ಆಲಿಸುವುದರ ಜೊತೆಗೆ ತುರ್ತು ಸಂದರ್ಭಗಳಲ್ಲಿ ತ್ವರಿತ ಸಹಾಯ ಮಾಡಲು ಮುಂದಾಗಲಿದ್ದಾರೆ. ಹಿರಿಯರು, ಮಹಿಳೆಯರು, ಮಕ್ಕಳು ಸೇರಿದಂತೆ ಸಮಾಜದ ಎಲ್ಲ ವರ್ಗಗಳೊಂದಿಗೆ ಸ್ನೇಹಯುತ ಸಂಬಂಧ ಬೆಳೆಸುವ ಕಾರ್ಯ ಈ ಯೋಜನೆಯ ಪ್ರಮುಖ ಅಂಶವಾಗಿದೆ. ಕಾರ್ಯಕ್ರಮದ ಮೂಲಕ ಕಾನೂನು ಸುವ್ಯವಸ್ಥೆ ಬಲಪಡಿಸುವುದರ ಜೊತೆಗೆ ಅಪರಾಧ, ಮಾದಕ ವಸ್ತು ಬಳಕೆ ಮತ್ತು ಅಕ್ರಮ ಚಟುವಟಿಕೆಗಳನ್ನು ತಡೆಯಲು ಜನರ ಸಹಕಾರ ಪಡೆಯಲಾಗುವುದು. ನಾಗರಿಕರು ಠಾಣೆಗೆ ತೆರಳದ ಮನೆಯ ಬಾಗಿಲಲ್ಲೇ ತಮ್ಮ ಅಹವಾಲು ಮತ್ತು ಸಮಸ್ಯೆಗಳನ್ನು ತಿಳಿಸುವ ಅವಕಾಶ ಸಿಗಲಿದೆ ಎಂದರು.
ಗೃಹ ಸಚಿವರದ್ದು ಮಾರ್ಗದರ್ಶನಲ್ಲಿ ಸ್ಟಾರ್ಟ್ ಆಗಿದೆ. ಎಲ್ಲ ಆಲ್ ಓವರ್ ಕರ್ನಾಟಕ ಸ್ಟೇಟ್, ಎಲ್ಲ ಡಿಸ್ಟ್ರಿಕ್ಟ್ಸ್ ಅಲ್ಲಿ ಆಗ್ತಾ ಇದೆ. ಮನೆ ಮನೆಗೆ ಪೊಲೀಸ್ದು ಉದ್ದೇಶ ಅಂದ್ರೆ ಯಾಕೆ ಅವಶ್ಯಕತೆ ಆಗಿದೆ ಮನೆ ಮನೆಗೆ ಪೊಲೀಸಿಂಗ್ದು? ನಾವು ನೋಡ್ತಾ ಇರ್ತೀವಿ, ರೆಗ್ಯುಲರ್ ಆಗಿ ಏನಾದ್ರೂ ಕೇಸಸ್ ಆಗ್ತಾ ಇದೆ. ಹಳೆ ಕಾಲದಿಂದ ನೋಡ್ತಾ ಇದೀವಿ, ಯಾವ್ದು ಸಮಸ್ಯೆ ಆಗಿದೆ ಊರಲ್ಲಿ ಅಥವಾ ಯಾವ್ದು ಕೇಸ್ಗೋಸ್ಕರ ಸ್ಟೇಷನ್ಗೆ ಹೋಗಿ ಹೆಸಿಟೇಟ್ ಮಾಡ್ತಾರೆ, ಹೋಗಕ್ಕೆ ರೆಡಿ ಇಲ್ಲ ಸ್ಟೇಷನ್ಗೆ, ಪೊಲೀಸ್ ಆಫೀಸರ್ ಜೊತೆ ಮಾತಾಡಕ್ಕೆ ರೆಡಿ ಇಲ್ಲ, ಮಕ್ಕಳಿಗೆ ಭಯ ಆಗ್ತಾ ಇದೆ, ಪಬ್ಲಿಕ್ಗೆ ಭಯ ಆಗ್ತಾ ಇದೆ. ಸ್ವಲ್ಪ ಪಬ್ಲಿಕ್ದು ಪೊಲೀಸ್ ಮೇಲೆ ಕಾನ್ಫಿಡೆನ್ಸ್ ಕಮ್ಮಿ ಇದೆ, ವಿಶ್ವಾಸ ಕಮ್ಮಿ ಇದೆ ಕಿ ಅವರ ಹತ್ರ ಹೋಗ್ತಾರೆ ನಾವು ಏನಾಗುತ್ತೆ. ಈ ಕಾರಣ ಬಗ್ಗೆ ಈ ಪ್ರೋಗ್ರಾಮ್ ಈಗ ಸ್ಟಾರ್ಟ್ ಆಗಿದೆ. ನೀವು ಬರ್ತಾ ಇಲ್ಲ, ನಾವೇ ಬರ್ತೀವಿ ಅಲ್ವಾ? ನೋಡಿ, ಸುಮಾರು ಟೈಮ್ಸ್ ನಾವು ನೋಡ್ತಾ ಇರ್ತೀವಿ, ಜನ ಕೇಳ್ತಾ ಇದ್ದೀವಿ, ಯಾಕೆ ಪೊಲೀಸ್ ಹತ್ರ ಹೋಗಿಲ್ಲ ಜನ. ಇದು ಕೂಡ ಒಂದು ರೆಸ್ಪೆಕ್ಟ್, ಮರ್ಯಾದದು ಪ್ರಶ್ನೆ ತರ ಆಗುತ್ತೆ. ಜನ ಈ ತರ ಹೇಳ್ತಾರೆ, ಸರ್, 100 ವರ್ಷದಿಂದ ನನ್ನ ಮನೆಯಿಂದ ಯಾರು ಹೋಗಿಲ್ಲ ಪೊಲೀಸ್ ಸ್ಟೇಷನ್ಗೆ. ಈ ತರ ಇಲ್ಲ. ಪೊಲೀಸ್ ನಿಮ್ ಸಹಕಾರಕ್ಕೋಸ್ಕರ ಇದೆ, ನಿಮ್ ಸಂರಕ್ಷಣೆಗೋಸ್ಕರ ಇದೆ, ನಿಮ್ ಸುರಕ್ಷತಾಕ್ಕೋಸ್ಕರ ಇದೆ. ನೀವು ಹೋಗಿಲ್ಲ ಪೊಲೀಸ್ ಹತ್ರ, ಅದು ಕಷ್ಟ ಹೇಗೆ ಸಾಲ್ವ್ ಆಗುತ್ತೆ ಅಲ್ವಾ? ಸೊ ಈಗ ಇದು ಮನೆ ಮನೆಗೆ ಪೊಲೀಸ್ದು ಪ್ರೋಗ್ರಾಮ್ ಏನು ಸ್ಟಾರ್ಟ್ ಆಗಿದೆ ಈಗ, ಒಂದು ತುಂಬಾ ಚೆನ್ನಾಗಿ ಇನಿಷಿಯೇಟಿವ್ ಇದೆ, ಚೆನ್ನಾಗಿ ಒಂದು ಒಳ್ಳೆ ಇದು ಪ್ರೋಗ್ರಾಮ್ ಇದೆ. ನಮ್ಮ ಪೊಲೀಸ್ ಸಿಬ್ಬಂದಿಗಳು, ನಮ್ಮ ಪೊಲೀಸ್ ಆಫೀಸರ್ಸ್, ಪೊಲೀಸ್ ಸಿಬ್ಬಂದಿ ನಮ್ಮ ಮನೆ ಬರ್ತಾರೆ, ನಿಮ್ ಜೊತೆ ಪರಿಚಯ ಮಾಡ್ತಾರೆ.
ಗ್ರಾಮದಲ್ಲಿ ಮನೆ ಗೋಡೆಗಳಿಗೆ ಮನೆ ಮನೆಗೂ ಪೊಲೀಸ್ ಅಭಿಯಾನ ಸ್ಟಿಕ್ಕರ್ಗಳನ್ನು ಅಂಟಿಸುವ ಮೂಲಕ ಜನಜಾಗೃತಿ ಮೂಡಿಸಲಾಯಿತು. ಜನಸಾಮಾನ್ಯರು ಹಾಗೂ ವಿದ್ಯಾರ್ಥಿಗಳು ಪೊಲೀಸರೊಂದಿಗೆ ಸದಾ ಉತ್ತಮ ಸಂಪರ್ಕ ಹೊಂದಿರಬೇಕು ಎಂದು ಅಧಿಕಾರಿಗಳು ಸೂಚಿಸಿದರು. ಈ ಯಶಸ್ವಿ ಕಾರ್ಯಕ್ರಮವನ್ನು ಆಯೋಜಿಸಿದ ಗ್ರಾಮಾಂತರ ಪಿಎಸ್ಐ ಸತೀಶ್ ಅವರ ಕಾರ್ಯಚಟುವಟಿಕೆಯನ್ನು ಜಿಲ್ಲಾ ವರಿಷ್ಠಾಧಿಕಾರಿಗಳು ಪ್ರಶಂಸಿಸಿದರು. ಕಾರ್ಯಕ್ರಮದಲ್ಲಿ ಎಎಸ್ಪಿ ಜಗನ್ನಾಥ್, ಡಿವೈಎಸ್ಪಿ ಪಿ ಮುರಳೀಧರ್, ತಹಶೀಲ್ದಾರ್ ಗಗನ ಸಿಂಧು, ತಾಲೂಕು ಪಂಚಾಯತ್ ಆಡಳಿತಾಧಿಕಾರಿ ಹೇಮಾವತಿ, ಸರ್ಕಲ್ ಇನ್ಸ್ಪೆಕ್ಟರ್ ಶ್ರೀನಿವಾಸ್ ಎಂ, PSI Satish, PSI Shyamala Dibburalli, PSI Venugopal, ನಗರ ಠಾಣೆ ಪಿಎಸ್ಐ ನಾಗರಾಜ್ ಮತ್ತು ಚೀಮಂಗಲ ಪಂಚಾಯಿತಿ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರಾದ ಅರಿಕೆರೆ ಶ್ರೀನಿವಾಸ್ ಹಾಗೂ ತಾಲೂಕು ರೈತ ಸಂಘದ ನಾಯಕರು ಅರಿಕೆರೆ ಮುನ್ರಾಜ್, ಭಕ್ತರಹಳ್ಳಿ ಪ್ರತೀಶ್, ತಾದೂರು ಮಂಜುನಾಥ್ ಸೇರಿದಂತೆ ಪೊಲೀಸರು, ರೈತರು, ಸಾರ್ವಜನಿಕರು ಹಾಗೂ ವಿದ್ಯಾರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದರು. ವರದಿ ಗೊರಮಡಗು ಮೈತ್ರಿ ಲೋಕೇಶ್, KANNADA MAITRI NEWS, Sidlaghatta.
ಕಾರ್ಯಕ್ರಮಕ್ಕೆ ಮಾನ್ಯ ಶ್ರೀಯುತರು ಕುಶಾಲ್ ಚೌಕ್ಸಿ ಸರ್, ಪೊಲೀಸ್ ಅಧೀಕ್ಷಕರು, ಚಿಕ್ಕಬಳ್ಳಾಪುರ ಜಿಲ್ಲೆ, ಇವರು ಆಗಮಿಸುತ್ತಾರೆ. ಶ್ರೀಯುತರಿಗೆ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರುತ್ತೇನೆ.
ಭಯ ಇಲ್ಲದೆ ಬರ್ತಿರೋ ಪೊಲೀಸ್ ಸ್ಟೇಷನ್ಗೂ ಹಾಗೆ ವಿಸಿಟ್ ಮಾಡಿ, ನಿಮ್ಗೆ ಏನೇ ಸಮಸ್ಯೆ ಇದ್ರು ನಮ್ಮ ಪೊಲೀಸ್ ಅವ್ರು ನಿಮ್ ಜೊತೆಗೆ ಇರ್ತಾರೆ ಅಂತ ಹೇಳಕ್ ಬಯಸ್ತೀನಿ. Thank you.
ನಿಮ್ಮ ಡಾಕ್ಯುಮೆಂಟ್ ಅದರಲ್ಲಿ ಇರ್ತದೆ. ನಾವು ಏನ್ ಮಾಡ್ತೀವಿ, ಈಗ ಬ್ಯಾಂಕ್ಗಳು ಎಲ್ಲವೂ ಮೊದಲಿನಂಗೆ ಬ್ಯಾಂಕ್ನಲ್ಲಿ ಚೆಕ್ ಬರ್ಕೊಟ್ಟು ಕ್ಯೂ ನಿಲ್ಲುವ ಕ್ರಮ ಇಲ್ಲ. ಈಗೆಲ್ಲ ಅವರು ಹೇಳ್ತಾರೆ, ನೀವು ನಿಮ್ಮ ಮೊಬೈಲ್ನಲ್ಲಿ ಇಂಟರ್ನೆಟ್ ಮೊಬೈಲ್ ಬ್ಯಾಂಕಿಂಗ್ ಮಾಡಬಹುದು, ನಿಮ್ಮ ಇದು ಫೋನ್ ಪೇ ನಲ್ಲಿ ಮಾಡಬಹುದು, ಗೂಗಲ್ ಪೇ ನಲ್ಲಿ ಮಾಡಬಹುದು ಅಂತ. ನಾವು ಅಲ್ಲೆಲ್ಲೋ ನಮಗೆ ಮರ್ತೋಗ್ತದೆ ಅಂತ ಅದರಲ್ಲಿರುವಂತ ಪಾಸ್ವರ್ಡ್ನ, OTPನ, ಇದನ್ನ ನಮ್ಮ ಸೀಕ್ರೆಟ್ ನಂಬರ್ನ ಅದರಲ್ಲೇ ಫೀಡ್ ಮಾಡ್ಕೊಂಡಿಟ್ಟಿರ್ತೀವಿ. ಏನಾಗ್ತದೆ, ನಮ್ಮ ರೈತರು ಅಥವಾ ನಮ್ಮ ಯಾರೇ ಇರ್ಬೋದು, ಮೊಬೈಲ್ ಕಳ್ಕೊಂಡ ತಕ್ಷಣ ಅದರಲ್ಲಿರುವಂತ ಯಾವನೋ ಸಿಕ್ಕಿದವನು, ಈಗ ಈ ಬಸ್ಸುಗಳಲ್ಲಿ ನೀವು ನೋಡಬಹುದು, ರಶ್ ಆಗಿರುವಾಗ್ಲೇನೆ ನಮ್ಮ ಮೊಬೈಲ್ ಎತ್ತಿರ್ತಾರೆ. ಈಗ ಸುಮಾರು ಪ್ರಕರಣಗಳು ದಾಖಲಾಗ್ತಾ ಇದ್ದಾವೆ. ಅದರಲ್ಲಿರುವಂತಹ ಪಾಸ್ವರ್ಡ್ ಅನ್ನು ತಗೊಂಡು ಬ್ಯಾಂಕಿಂದ ದುಡ್ಡನ್ನ ಡ್ರಾ ಮಾಡಿದಂತಹ ಹಲವಾರು ಪ್ರಕರಣಗಳು ದಾಖಲಾಗಿದ್ದಾವೆ. ಅದರಿಂದ ದಯವಿಟ್ಟು ಆದಷ್ಟು ಮೊಬೈಲ್ನಲ್ಲಿ ನಿಮ್ಮ ಪಾಸ್ವರ್ಡ್ನ ಎಲ್ಲ ಫೀಡ್ ಮಾಡಿ ಇಟ್ಕೊಳ್ಳೋದನ್ನು ಬಿಟ್ಟು ಬೇರೆ ಏನಾದರೂ ವ್ಯವಸ್ಥೆನಲ್ಲಿ ಮಾಡಿಕೊಳ್ಳಿ ಒಂದು. ಎರಡನೇದ್ದು, ಯಾರೇ ಕೂಡ ಈ ತರ ನಿಮಗೆ ಒಂದು ಮೆಸೇಜ್ ಕಳಿಸ್ಬೋದು, ಅದರಲ್ಲಿ ಈ ಲಿಂಕ್ನ ಒತ್ತಿ ಅಂತ, ಲಿಂಕ್ ಒತ್ತಿದ ತಕ್ಷಣ OTP ಕೊಡಿ ಅಂತ. ಯಾರ ಜೊತೆ ಕೂಡ OTPಯನ್ನ ಶೇರ್ ಮಾಡಬೇಡಿ. ನಿಮ್ಮ OTP share ಮಾಡಿದ್ರೆ ನೀವೇ ನಿಮ್ಮ ಮನೆ ಬೀಗದ ಕೈ ಕೊಟ್ಟಂಗೆ, ನಿಮ್ಮ ಅಕೌಂಟಿನ ಬೀಗದ ಕೈ ಅವ್ರ ಕೈ ಕೊಟ್ಟಂಗೆ. ಹಾಗಾಗಿ OTPನ ಯಾರ ಜೊತೆನೂ ಶೇರ್ ಮಾಡಬೇಡಿ. ಮೂರನೇದ್ದು, ಬಹಳಷ್ಟು ಜನ ಈ ಮಾತಾಡೋದು ಅವೆಲ್ಲ ಹಿಂದಿನಲ್ಲಿ ಮಾತಾಡಿ ನಿಮ್ಮನ್ನ, ನಿಮಗೆ ಲ್ಯಾಂಗ್ವೇಜ್ ಗೊತ್ತಾಗಲ್ಲ ಅಂತ ನೀವೇನ್ ಮಾಡ್ತೀರಿ, ಮಕ್ಳಿಗೆ ಯಾರಿಗೋ ಕೈ ಕೊಡ್ತೀರಿ, ಇಲ್ಲ ಯಾರೋ ಗೊತ್ತಿರೋನ್ ಕೈ ಕೊಡ್ತೀರಿ, ಅವನೇನೋ ಹೇಳ್ತಾನೆ ಅಂದ್ಬಿಟ್ಟು ನಂಬರ್ ಹೇಳ್ಬಿಡ್ತೀರಿ. ದಯವಿಟ್ಟು ಈ ಮೋಸ ಮಾಡೋರೆಲ್ಲರೂ ಮ್ಯಾಕ್ಸಿಮಮ್ ಹಿಂದಿನಲ್ಲಿ ಮಾತಾಡ್ತಾರೆ. ಹಾಗಾಗಿ ಅಂತವರಿಗೆ ನೀವು ಕನ್ನಡದಲ್ಲೇ ಉತ್ತರ ಕೊಡಿ. ಅವರಿಗೆ ನೆಕ್ಸ್ಟ್ ಮುಂದಕ್ಕೆ ಏನು ನಿಮಗೆ ಅವರಿಗೆ ಅವ್ರಿಗೂ ಅರ್ಥ ಆಗೋದಿಲ್ಲ, ನಿಮಗೂ ಅರ್ಥ ಆಗೋದಿಲ್ಲ. ಹಾಗಾಗಿ ಒಂದದು. ಎರಡನೇದು, ಒಂದು ವೇಳೆ ಅದರ ಮೇಲ್ಪಟ್ಟು ನೀವೇನಾದ್ರೂ OTP ಕೊಟ್ಟರು, ಗೊತ್ತಾಗದೆ OTP ಕೊಟ್ರಿ ಅಂದ್ರೆ, ಯಾಕಂದ್ರೆ ಬಹಳ ಜನ ವಿದ್ಯಾವಂತರೇ ಕಳ್ಕೊಳ್ಳೋದು ಇದರಲ್ಲಿ ಜಾಸ್ತಿ. ತಕ್ಷಣ 1930ಗೆ ಫೋನ್.
ಆಗಿನ ವ್ಯವಸ್ಥೆಗೂ ಈಗಿನ ವ್ಯವಸ್ಥೆಗೂ ಸಾಕಷ್ಟು ಬದಲಾವಣೆ ಇದೆ. ಈಗೆಲ್ಲ ತುಂಬಾ ಪಾರದರ್ಶಕತೆ ಇದೆ. ಪೊಲೀಸರು ಕೂಡ ತುಂಬಾ ಸಹಾನುಭೂತಿಯಿಂದ ಸಾರ್ವಜನಿಕರೊಂದಿಗೆ ವರ್ತಿಸ್ತಿದ್ದಾರೆ. ಇದನ್ನ ಇನ್ನೂ ಹೆಚ್ಚಾಗಿ ಮನದಟ್ಟು ಮಾಡ್ಕೊಡ್ಬೇಕು ಮಕ್ಕಳಲ್ಲಿ, ಹೆಣ್ಮಕ್ಳಲ್ಲಿ, ಮತ್ತೆ ಏನು ವಯಸ್ಸಾದಂತ ವೃದ್ಧರಲ್ಲಿ. ಪೊಲೀಸ್ ಅಂತಂದ್ರೆ ಅವರು ಫ್ರೆಂಡ್ಲಿಯಾಗಿ ನಮ್ಮ ಜೊತೆ ವರ್ತಿಸ್ತಾರೆ, ಅವ್ರು ನಮ್ಮೊಂದಿಗೆ ಇದ್ದಾರೆ, ನಾವು ನಿರ್ಭೀತರಾಗಿ ಇವತ್ತು ನಮ್ಮ ಸಮಸ್ಯೆಗಳನ್ನ
ಪ್ರಾರಂಭ ಸುಮಾರು ವರ್ಷಗಳಾಗಿದೆ. ಪ್ರತಿ ಗ್ರಾಮಕ್ಕೆ ಇಬ್ಬರು ಪೊಲೀಸ್ ಬರ್ತಾರೆ, ಬೀಟ್ ಬರ್ತಾರೆ. ಪ್ರತಿ ತಿಂಗಳಲ್ಲಿ 2 ಸಲ ವಿಸಿಟ್ ಮಾಡ್ತಾರೆ. ಆ ಗ್ರಾಮದಲ್ಲಿ ಏನು ಕಷ್ಟ ನಷ್ಟಗಳಿವೆ, ಏನು ಸಮಸ್ಯೆಗಳಿವೆ ಅಬ್ಸರ್ವ್ ಮಾಡಿಕೊಂಡು ಅದನ್ನ ತೀರ್ಸಕ್ಕೆ ನಾವು ಪ್ರಯತ್ನ ಮಾಡ್ತಿದ್ದೀವಿ. ಇನ್ನು ಸ್ವಲ್ಪ ಡೆಪ್ತ್ ಹೋಗ್ಬಿಟ್ಟು ಮನೆ ಮನೆಗೂ ಪೊಲೀಸ್ ಅನ್ನೋ ಕಾರ್ಯಕ್ರಮ ಇದೆ. ಅದನ್ನ ಒಂದು 50 ಜನ 50 ಮನೆಗಳನ್ನು ಕ್ಲಸ್ಟರ್ ಆಗಿ ಮಾಡಿ ಆ 50 ಮನೆಗಳ ಆ ಸದಸ್ಯರೊಂದಿಗೆ ಸಂವಾದ ನಡೆಸಿ ಏನು ಸಮಸ್ಯೆಗಳಿವೆ ಅನ್ನೋದು, ಆ ಸಮಸ್ಯೆಗಳನ್ನ ರಿಸಾಲ್ವ್ ಮಾಡೋಕ್ಕೆ ಈ ಕಾರ್ಯಕ್ರಮ ಇದೆ. ಇದರೊಂದಿಗೆ ಈ ಸ್ಟೂಡೆಂಟ್ಸ್ ಇದ್ದಾರೆ, ಪೇರೆಂಟ್ಸ್ ಇದ್ದಾರೆ. ಈ ಸಂದರ್ಭದಲ್ಲಿ ಕೆಲವು ವಿಷಯಗಳನ್ನು ಹೇಳಕ್ಕೆ ನಾನು ಇಷ್ಟಪಡ್ತೇನೆ. ಮನುಷ್ಯ ಹುಟ್ಟಿದಾಗಲಿಂದ ಸಾಯುವವರೆಗೂ ಪೊಲೀಸ್ ಅವಶ್ಯಕತೆ ಇರುತ್ತೆ. ಪ್ರತಿಯೊಬ್ಬ ಜೀವನದಲ್ಲಿ ಯಾರು ಒಬ್ಬ ಒಳ್ಳೆಯ ಪೊಲೀಸ್
ಜನಸ್ನೇಹಿಯಾಗಿ ಹೋದರೆ ಸಮಾಜವನ್ನು ಕಟ್ಟಲಿಕ್ಕೆ ಸಾಧ್ಯ ಆಗ್ತದೆ ಅಂತ ಹೇಳಿ ಮನೆ ಮನೆಗೆ ಹೋಗಿ ಪೊಲೀಸರ ಒಂದು ಪರಿಚಯ ಮಾಡಿಕೊಂಡು ಅಪರಾಧ ಚಟುವಟಿಕೆಗಳು, ವಿರುದ್ಧವಾದ ಕೃತ್ಯ ಚಟುವಟಿಕೆಗಳು ಯಾವುದೇ ಆಗಬಾರ್ದು, ಅಕ್ರಮ ಚಟುವಟಿಕೆಗಳು ಆಗಬಾರ್ದು ಅಂತ ಹೇಳಿ ಒಂದು ಸರ್ಕಾರ ಈ ಕಾರ್ಯಕ್ರಮ ಹಮ್ಮಿಕೊಂಡಿದೆ. ಅದರಿಂದ ನಾವು ಕೂಡ ಸಮಾಜದಲ್ಲಿ ಕೆಟ್ಟ ವಾತಾವರಣ ಆಗಬಾರ್ದು ಅಂತೇಳಿ ಮಕ್ಕಳ ಮೇಲೆ ದೌರ್ಜನ್ಯ ನಡೆಯೋದು, ಮಹಿಳೆಯರ ಮೇಲೆ ದೌರ್ಜನ್ಯ ನಡೆಯೋದು, ಬಡವರ ಮೇಲೆ ದೌರ್ಜನ್ಯ ನಡೆಯೋದು, ಶ್ರೀ ಸಾಮಾನ್ಯರ ಮೇಲೆ ದೌರ್ಜನ್ಯ ನಡೆಯೋದು, ಈ ಒಂದು ವಾತಾವರಣ ಆಗಬಾರ್ದು ಅಂತೇಳಿ ನಾವು ಈ ಒಂದು ಕಾರ್ಯಕ್ರಮವನ್ನು ನಮ್ಮ ಶಿಡ್ಲಘಟ್ಟ ಗ್ರಾಮಾಂತರ ಪೊಲೀಸ್ ಠಾಣೆಯ ಚೇರ್ಮನ್ನಲ್ಲಿ ಹಮ್ಮಿಕೊಂಡಿದ್ದೇವೆ. ಅದರಿಂದ ಏನಿದ್ರ ಉದ್ದೇಶ ಅಂತಂದ್ರೆ, ಇವತ್ತು ಗುರುತ ಪರಿಚಯ ಇಲ್ಲದಂತ ವ್ಯಕ್ತಿಗಳು ಗ್ರಾಮಕ್ಕೆ ಬಂದಾಗ ಅವರು ಸರ್ವಗಳ ಕಣ್ಗಾವಲು ಇಡುವಂಥದ್ದು. ಇವು ಅಂತ ವ್ಯಕ್ತಿಗಳು ಬಂದಾಗ ಕಳ್ಳತನ ಮಾಡುವಂತ ವ್ಯಕ್ತಿಗಳು ಇರ್ಬೋದು, ಊರುಗಳಲ್ಲಿ ಬೇರೆ ಕಡೆಯಿಂದ ಬಂದು ರೌಡಿಸಂ ಮಾಡುವಂತ ಚಟುವಟಿಕೆಗಳು ಮಾಡುವಂತ ಸಂಬಂಧ ಬೆಳೆಸ್ಕೊಂಡಂತ ನಮ್ಮಲ್ಲಿ ಯಾವ ಒಬ್ಬ ವ್ಯಕ್ತಿಗಳು ಇರ್ತಾರೆ. ಅದನ್ನಂತ ಆಗಬಾರ್ದು. ಈ ಸಮಾಜ ಒಳ್ಳೆ ವಾತಾವರಣ ಸೃಷ್ಟಿಯಾಗಬೇಕು, ಮಕ್ಕಳ ಬೆಳವಣಿಗೆ ಆಗಬೇಕು, ಈ ದೇಶ ಉಳಿಬೇಕು. ಆಮೇಲೆ ಮಕ್ಕಳಲ್ಲಿ ಇರ್ತಕ್ಕಂಥ
ಸರ್, ಉಪಾಧ್ಯಕ್ಷರಾಗಿ ಮೊದಲನೇ ಸಲನೇ ಒಳ್ಳೆ ಕಾರ್ಯಕ್ರಮ ಮಾಡಿಸಿದ್ರೆ ಮನೆ ಮನೆಗೂ ಪೊಲೀಸು ಅಂತ, ಏನಿದರ ಉದ್ದೇಶ ಏನು ಸರ್?
ಏನು ಇವತ್ತು ಚಿನ್ನಮಂಗಲ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಾಗಿ ಕೆಲವೇ ದಿನಗಳಲ್ಲಿ ಏನೋ ಒಂದು ಕಾರ್ಯಕ್ರಮ ಅಂತ ಏನೋ ದೂರಾಗಿ ಒಂದು ಏನೋ ಒಂದು ಸಮಯ ಕೂಡಿ ಬಂತು. ಆ ಸಮಯ ಒಳ್ಳೆಯ ಇವತ್ತು ಏನು ಖಾಕಿ ಪಡೆ ನಮ್ಮ ಕ್ಷೇತ್ರದಲ್ಲಿ ಬಂದು ಒಂದು ಮನೆ ಮನೆ ಪೊಲೀಸ್ ಕಾರ್ಯಕ್ರಮ ಈ ಜನಗಳಿಗೆ ಅರಿವು ಮೂಡಿಸಂತಾಗ್ಬೋದು. ಜನಗಳು ಬರೋಂಥ ಒಂದು ಏನು ಮಿಸ್ಗೈಡ್ ಮಾಡಿ ಕೆಲವೊಂದು ಇದು ಮಾಡೋದು, ಏನೋ ಅವ್ರಿಗೇನೋ ಒಂದು ನೀರಿನ ಥರ ಹಾಕೋದು, ಬೇರೆ ಏನೋ ಆಮಿಷ ಹೊಡೋದು, ಇಲ್ಲ ಬೇರೆ ರೀತಿ ಒಡವೆಗಳು ಇದು ಮಾಡೋದು, ಮನೆಯೆಲ್ಲ ದೋಚ್ಕೊಂಡು ಹೋಗೋದು, ರಾತ್ರಿ ಒಂದು ಸೆಕ್ಯೂರಿಟಿ ಇಲ್ಲದೆ ಇರೋಂಥ ಒಂದು ಸಮಯದಲ್ಲಿ ಖಾಕಿ ಪಡೆನೇ ಬಂದು ಇವತ್ತು ಒಂದು ವಿಶೇಷ ಗ್ರಾಮ ಅಂತ ಆಯ್ಕೆ ಮಾಡಿಕೊಂಡು ಅದರಲ್ಲಿ ಮನೆ ಮನೆಗೆ ಪೊಲೀಸ್ ಅಂತ ಟೋಲ್ ಫ್ರೀ ನಂಬರ್ ಹಾಕ್ತಾ ಆ ಟಿಕ್ಕರ್ನ ಮನೆ ಮನೆಗೆ ತಲುಪಿಸ್ತಾ ಒಂದು ಇಬ್ಬರು ಮೂರು ಬೀಟ್ ಪೊಲೀಸನ್ನು ಆಯ್ಕೆ ಮಾಡಿ ಆ ಬೀಟ್ ಪೊಲೀಸ್ ಮುಖಾಂತರ ನಮ್ಗೆ ಬರೋಂಥ ಒಂದು ಮೆಸೇಜು ಒಂದು ತಿಳುವಳಿಕೆ ಎಲ್ಲ ಪಬ್ಲಿಕ್ ಕೊಟ್ಟು ಪಬ್ಲಿಕ್ ಸೆಕ್ಯೂರಿಟಿಯಾಗಿ ಇವತ್ತು ಖಾಕಿ ಪಡೆ ಏನು ನಮ್ಗೆ ನಿಂತಿದೆ, ಅದು ತುಂಬ ಖುಷಿಯಾಗಿದೆ. ತುಂಬ ಅದ್ದೂರಿಯಾಗಿ ನಮ್ಮ ಗ್ರಾಮ ಪಂಚಾಯತಿ ಎಲ್ಲ ಅಲ್ಲಿಯ ಮುಖಂಡರು, ಎಲ್ಲ ಅಲ್ಲಿಯ ಜನ ಪ್ರಜೆಗಳೆಲ್ಲ ಸೇರಿ ನಮ್ಗೆ ಒಳ್ಳೆ ಸಹಕಾರ ಕೊಟ್ಟು ಈ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಟ್ಟಿದ್ದಾರೆ. ಅವರಿಗೆಲ್ಲ ಧನ್ಯವಾದಗಳು. ಈ ಕಾರ್ಯಕ್ರಮ ಯಶಸ್ವಿ ನಡೆಸಿ ಮಾಡಿಕೊಟ್ಟಂಥ ಎಲ್ಲರೂ ಮುಖಂಡರಿಗೂ ವಂದಿಸುತ್ತಾ ಮತ್ತು ನಮ್ಮ ಮಾಧ್ಯಮ ಮಿತ್ರರನ್ನು ವಂದಿಸುತ್ತಾ, ಎಲ್ಲ ಇಲಾಖೆಯವರೆಲ್ಲರಿಗೂ ವಂದಿಸುತ್ತಾ ನಾನು.